ನಾಳೆ ಎಚ್ಚರಗೊಂಡು ಭೂಮಿಯ ಮೇಲಿನ ಪ್ರತಿಯೊಂದು ಗಡಿಯೂ ರಾತ್ರೋರಾತ್ರಿ ಕಣ್ಮರೆಯಾಗಿರುವುದನ್ನು ಊಹಿಸಿಕೊಳ್ಳಿ. ಇನ್ನು ಮುಂದೆ ಪಾಸ್ಪೋರ್ಟ್ಗಳಿಲ್ಲ, ವೀಸಾಗಳಿಲ್ಲ, ವಿದೇಶಿ ದೇಶಗಳಿಲ್ಲ. ಆರ್ಕ್ಟಿಕ್ ಟಂಡ್ರಾದಿಂದ ಅಮೆಜಾನ್ ಮಳೆಕಾಡಿನವರೆಗೆ, ಟೋಕಿಯೋದ ಗದ್ದಲದ ಬೀದಿಗಳಿಂದ ನ್ಯೂಜಿಲೆಂಡ್ನ ಪ್ರಶಾಂತ ಭೂದೃಶ್ಯಗಳವರೆಗೆ ವ್ಯಾಪಿಸಿರುವ ಒಂದು ಬೃಹತ್ ರಾಷ್ಟ್ರ. ಎಲ್ಲಾ ಒಂದು ನೂರು ತೊಂಬತ್ತೈದು ದೇಶಗಳು ಇದ್ದಕ್ಕಿದ್ದಂತೆ ಒಂದೇ ಏಕೀಕೃತ ಜಾಗತಿಕ ಸರ್ಕಾರದಲ್ಲಿ ವಿಲೀನಗೊಂಡರೆ ಏನಾಗಬಹುದು? ಇದು ಕೇವಲ ವೈಜ್ಞಾನಿಕ ಕಾದಂಬರಿ ಫ್ಯಾಂಟಸಿ ಅಲ್ಲ. ಇದು ಶತಮಾನಗಳಿಂದ ರಾಜಕೀಯ ಸಿದ್ಧಾಂತಿಗಳು, ಅರ್ಥಶಾಸ್ತ್ರಜ್ಞರು ಮತ್ತು ಕನಸುಗಾರರನ್ನು ಆಕರ್ಷಿಸಿದ ಪ್ರಶ್ನೆಯಾಗಿದೆ. ಇಂದು ರಾತ್ರಿ ನಾಗರಿಕತೆಯ ಬಗ್ಗೆ ನಮಗೆ ತಿಳಿದಿರುವ ಎಲ್ಲವನ್ನೂ ಮರುರೂಪಿಸಬಹುದಾದ ಈ ಮನಸ್ಸನ್ನು ಬೆರಗುಗೊಳಿಸುವ ಸನ್ನಿವೇಶದಲ್ಲಿ ನಾವು ಆಳವಾಗಿ ಧುಮುಕುತ್ತಿದ್ದೇವೆ. ವಿಶ್ವಶಾಂತಿಯ ಸಂಭಾವ್ಯ ಸ್ವರ್ಗದಿಂದ ಸಾಂಸ್ಕೃತಿಕ ಅಳಿವಿನ ದುಃಸ್ವಪ್ನದವರೆಗೆ, ಆರ್ಥಿಕ ಪವಾಡಗಳಿಂದ ಆಡಳಿತಾತ್ಮಕ ಅವ್ಯವಸ್ಥೆಯವರೆಗೆ ನಮ್ಮ ಗ್ರಹವು ಅನುಭವಿಸಬಹುದಾದ ಅತ್ಯಂತ ನಾಟಕೀಯ ರೂಪಾಂತರವನ್ನು ನಾವು ಅನ್ವೇಷಿಸಲಿದ್ದೇವೆ. ಬಕಲ್ ಅಪ್, ಏಕೆಂದರೆ ನೀವು ಕಂಡುಕೊಳ್ಳಲಿರುವ ವಿಷಯವು ನಮ್ಮ ಜಗತ್ತು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದರ ಕುರಿತು ನೀವು ತಿಳಿದಿದ್ದೀರಿ ಎಂದು ಭಾವಿಸಿದ ಎಲ್ಲವನ್ನೂ ಸವಾಲು ಮಾಡುತ್ತದೆ. ಈ ಪ್ರಯಾಣದ ಅಂತ್ಯದ ವೇಳೆಗೆ ನೀವು ಮತ್ತೆ ನಕ್ಷೆಯನ್ನು ಅದೇ ರೀತಿಯಲ್ಲಿ ನೋಡುವುದಿಲ್ಲ. ಅಧ್ಯಾಯ ಒಂದು: ಮಹಾ ಏಕೀಕರಣ. ಅದು ನಿಜವಾಗಿ ಹೇಗೆ ಸಂಭವಿಸಬಹುದು? ಇದನ್ನು ಚಿತ್ರಿಸಿ. ಇದು ಎರಡು ಸಾವಿರ ಮೂವತ್ತೈದರ ವರ್ಷ. ಹವಾಮಾನ ಬದಲಾವಣೆಯು ದುರಂತದ ಮಟ್ಟವನ್ನು ತಲುಪಿದೆ. ಯಾವುದೇ ಒಂದು ರಾಷ್ಟ್ರವು ಏಕಾಂಗಿಯಾಗಿ ನಿಭಾಯಿಸಲು ಸಾಧ್ಯವಾಗದ ಸಾಮೂಹಿಕ ವಲಸೆಯನ್ನು ಪ್ರಚೋದಿಸುತ್ತದೆ. ಕ್ಷೀಣಿಸುತ್ತಿರುವ ಸಂಪನ್ಮೂಲಗಳ ಮೇಲಿನ ಜಾಗತಿಕ ಸಂಘರ್ಷಗಳು ಜಗತ್ತನ್ನು ಪರಮಾಣು ಯುದ್ಧದ ಅಂಚಿಗೆ ತಳ್ಳಿವೆ. ವಿಶ್ವಸಂಸ್ಥೆಯಂತಹ ಸಾಂಪ್ರದಾಯಿಕ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಅವ್ಯವಸ್ಥೆಯನ್ನು ತಡೆಯಲು ಶಕ್ತಿಹೀನವೆಂದು ಸಾಬೀತಾಗಿದೆ. ಈ ಹತಾಶ ಸಮಯದಲ್ಲಿ ವಿಶ್ವನಾಯಕರು ಅಭೂತಪೂರ್ವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ: ಒಂದೇ ವಿಶ್ವ ಸರ್ಕಾರದ ಅಡಿಯಲ್ಲಿ ಸಂಪೂರ್ಣ ರಾಜಕೀಯ ಏಕೀಕರಣ. ಆದರೆ ಅಂತಹ ಸ್ಮಾರಕ ರೂಪಾಂತರವು ವಾಸ್ತವವಾಗಿ ಹೇಗೆ ತೆರೆದುಕೊಳ್ಳುತ್ತದೆ? ಈ ಪ್ರಕ್ರಿಯೆಯು ಪ್ರಾದೇಶಿಕ ಒಕ್ಕೂಟಗಳೊಂದಿಗೆ ಪ್ರಾರಂಭವಾಗುವ ಸಾಧ್ಯತೆಯಿದೆ. ಈಗಾಗಲೇ ಅರೆ ಫೆಡರಲ್ ರಚನೆಯಾಗಿರುವ ಯುರೋಪಿಯನ್ ಒಕ್ಕೂಟವು ನೀಲನಕ್ಷೆಯಾಗಿ ಕಾರ್ಯನಿರ್ವಹಿಸಬಹುದು. ಮೊದಲು ಭೂಖಂಡದ ಬಣಗಳು ರೂಪುಗೊಳ್ಳುವುದನ್ನು ಕಲ್ಪಿಸಿಕೊಳ್ಳಿ. ಏಕೀಕೃತ ಅಮೆರಿಕಗಳು, ಏಕೀಕೃತ ಆಫ್ರಿಕಾ, ಸಮಗ್ರ ಏಷ್ಯಾ ಪೆಸಿಫಿಕ್. ಈ ಮೆಗಾ ಪ್ರದೇಶಗಳು ನಂತರ ಕ್ರಮೇಣ ತಮ್ಮ ಆಡಳಿತ ವ್ಯವಸ್ಥೆಗಳು, ಕರೆನ್ಸಿಗಳು ಮತ್ತು ಕಾನೂನು ಚೌಕಟ್ಟುಗಳನ್ನು ವಿಲೀನಗೊಳಿಸುತ್ತವೆ. ಪರಿವರ್ತನೆಯ ಕಾಲಮಾನವು ದಿಗ್ಭ್ರಮೆಗೊಳಿಸುವಂತಿರುತ್ತದೆ. ಮೊದಲ ಹಂತವು ಐದರಿಂದ ಹತ್ತು ವರ್ಷಗಳವರೆಗೆ ಇರುತ್ತದೆ. ವ್ಯಾಪಕವಾದ ಮಾತುಕತೆಗಳು ಮತ್ತು ಚೌಕಟ್ಟಿನ ಒಪ್ಪಂದಗಳನ್ನು ಒಳಗೊಂಡಿರುತ್ತದೆ. ಹಂಚಿಕೆಯ ಸಾಂವಿಧಾನಿಕ ತತ್ವಗಳನ್ನು ಸ್ಥಾಪಿಸಲು ಅರ್ಧ ದಶಕದ ತೀವ್ರ ರಾಜತಾಂತ್ರಿಕ ಕೆಲಸ ಬೇಕಾಗಬಹುದು ಎಂದು ರಾಜಕೀಯ ವಿಜ್ಞಾನಿಗಳು ಅಂದಾಜಿಸಿದ್ದಾರೆ. ಎರಡನೇ ಹಂತದಲ್ಲಿ ರಾಷ್ಟ್ರೀಯ ಸಾರ್ವಭೌಮತ್ವವನ್ನು ಕ್ರಮೇಣವಾಗಿ ಅತ್ಯುನ್ನತ ಸಂಸ್ಥೆಗಳಿಗೆ ವರ್ಗಾಯಿಸಲಾಗುವುದು. ಈ ಪ್ರಕ್ರಿಯೆಯು ಇನ್ನೊಂದು ದಶಕವನ್ನು ವಿಸ್ತರಿಸಬಹುದು. ಅಂತಿಮವಾಗಿ ಮೂರನೇ ಹಂತವು ಎಲ್ಲಾ ಪ್ರಾದೇಶಿಕ ಒಕ್ಕೂಟಗಳನ್ನು ಒಂದೇ ಗ್ರಹ ಸರ್ಕಾರವಾಗಿ ಸಂಪೂರ್ಣವಾಗಿ ವಿಲೀನಗೊಳಿಸುವುದನ್ನು ಒಳಗೊಂಡಿರುತ್ತದೆ. ಪ್ರಾಯೋಗಿಕ ಸವಾಲುಗಳು ಅಪಾರವಾಗಿರುತ್ತವೆ.
ಭಾಷೆಯಂತಹ ಮೂಲಭೂತವಾದದ್ದನ್ನು ಪರಿಗಣಿಸಿ, ವಿಶ್ವಾದ್ಯಂತ ಏಳು ಸಾವಿರಕ್ಕೂ ಹೆಚ್ಚು ಭಾಷೆಗಳನ್ನು ಮಾತನಾಡುವ ಈ ಹೊಸ ಸರ್ಕಾರವು ತನ್ನ ನಾಗರಿಕರೊಂದಿಗೆ ಹೇಗೆ ಸಂವಹನ ನಡೆಸುತ್ತದೆ? ಐತಿಹಾಸಿಕ ಪೂರ್ವನಿದರ್ಶನಗಳು ಪ್ರಬಲ ಭಾಷೆಗಳು ಹೊರಹೊಮ್ಮುತ್ತವೆ ಎಂದು ಸೂಚಿಸುತ್ತವೆ. ಇದು ಅಲ್ಪಸಂಖ್ಯಾತ ಭಾಷೆಗಳ ಕ್ರಮೇಣ ಅಳಿವಿಗೆ ಕಾರಣವಾಗಬಹುದು. ಯುರೋಪಿಯನ್ ಒಕ್ಕೂಟವು ಈಗಾಗಲೇ ಇಪ್ಪತ್ನಾಲ್ಕು ಅಧಿಕೃತ ಭಾಷೆಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ, ಆದರೆ ಇಂಗ್ಲಿಷ್ ವಾಸ್ತವಿಕವಾಗಿ ಕಾರ್ಯನಿರ್ವಹಿಸುವ ಭಾಷೆಯಾಗಿದೆ. ಆರ್ಥಿಕ ಏಕೀಕರಣವು ಅಷ್ಟೇ ಸಂಕೀರ್ಣವಾಗಿರುತ್ತದೆ. ಒಂದೇ ಜಾಗತಿಕ ಕರೆನ್ಸಿಯನ್ನು ರಚಿಸುವುದು ಯುರೋ ಪರಿಚಯವನ್ನು ಮಗುವಿನ ಆಟದಂತೆ ಕಾಣುವಂತೆ ಮಾಡುತ್ತದೆ. ಅಸ್ತಿತ್ವದಲ್ಲಿರುವ ಪ್ರತಿಯೊಂದು ಕರೆನ್ಸಿಯನ್ನು ಪರಿವರ್ತಿಸಬೇಕಾಗುತ್ತದೆ, ಪ್ರತಿ ಬ್ಯಾಂಕ್ ಖಾತೆಯನ್ನು ಪುನರ್ರಚಿಸಬೇಕಾಗುತ್ತದೆ, ಪ್ರತಿ ಅಂತಾರಾಷ್ಟ್ರೀಯ ವ್ಯಾಪಾರ ಒಪ್ಪಂದವನ್ನು ಪುನಃ ಬರೆಯಬೇಕಾಗುತ್ತದೆ. ಅರ್ಥಶಾಸ್ತ್ರಜ್ಞರು ಈ ಪ್ರಕ್ರಿಯೆಯು ಮಾತ್ರ ಬೃಹತ್ ಮಾರುಕಟ್ಟೆ ಚಂಚಲತೆ ಮತ್ತು ವರ್ಷಗಳ ಕಾಲ ಆರ್ಥಿಕ ಅನಿಶ್ಚಿತತೆಯನ್ನು ಪ್ರಚೋದಿಸಬಹುದು ಎಂದು ಸೂಚಿಸುತ್ತಾರೆ. ಬಹುಶಃ ಅತ್ಯಂತ ನಿರ್ಣಾಯಕವಾಗಿ, ಈ ವಿಶ್ವ ಸರ್ಕಾರದೊಳಗಿನ ವಿದ್ಯುತ್ ವಿತರಣೆಯು ಅದರ ಅಂತಿಮ ಯಶಸ್ಸು ಅಥವಾ ವೈಫಲ್ಯವನ್ನು ನಿರ್ಧರಿಸುತ್ತದೆ. ಪ್ರತಿಯೊಬ್ಬ ಮನುಷ್ಯನು ಸಮಾನ ಮತವನ್ನು ಪಡೆಯುವ ಪ್ರಜಾಪ್ರಭುತ್ವವಾಗುವುದೇ? ಇದರರ್ಥ ಭಾರತ ಮತ್ತು ಚೀನಾದಂತಹ ದೇಶಗಳು ತಮ್ಮ ಬೃಹತ್ ಜನಸಂಖ್ಯೆಯನ್ನು ಹೊಂದಿದ್ದು ಜಾಗತಿಕ ರಾಜಕೀಯದಲ್ಲಿ ಪ್ರಾಬಲ್ಯ ಸಾಧಿಸುತ್ತವೆ. ಪರ್ಯಾಯವಾಗಿ ಹಿಂದಿನ ರಾಷ್ಟ್ರಗಳು ಸ್ವಲ್ಪ ಮಟ್ಟದ ಪ್ರಾತಿನಿಧ್ಯವನ್ನು ಉಳಿಸಿಕೊಳ್ಳುತ್ತವೆಯೇ? ಅಂತಹ ವ್ಯವಸ್ಥೆಯು ಯುನೈಟೆಡ್ ಸ್ಟೇಟ್ಸ್ ಸೆನೆಟ್ ಅನ್ನು ಹೋಲುತ್ತದೆ. ಅಲ್ಲಿ ಜನಸಂಖ್ಯಾ ವ್ಯತ್ಯಾಸಗಳ ಹೊರತಾಗಿಯೂ ಸಣ್ಣ ರಾಜ್ಯಗಳು ಸಮಾನ ಪ್ರಾತಿನಿಧ್ಯವನ್ನು ಹೊಂದಿವೆ. ಅಧ್ಯಾಯ ಎರಡು: ಸ್ವರ್ಗ ಅಥವಾ ನರಕೆಯ ವಿಶ್ವ ಏಕತೆಯ ಅದ್ಭುತ ಪ್ರಯೋಜನಗಳು. ಈಗ ಈ ಅಭೂತಪೂರ್ವ ಏಕೀಕರಣದಿಂದ ಹೊರಹೊಮ್ಮಬಹುದಾದ ಸಂಭಾವ್ಯ ಕ್ರಾಂತಿಕಾರಿ ಪ್ರಯೋಜನಗಳನ್ನು ಅನ್ವೇಷಿಸೋಣ. ಪ್ರಸ್ತುತ ವಾರ್ಷಿಕವಾಗಿ ಸುಮಾರು ಎರಡು ಟ್ರಿಲಿಯನ್ ಡಾಲರ್ಗಳಷ್ಟು ಒಟ್ಟು ಮೊತ್ತವನ್ನು ಹೊಂದಿರುವ ಮಿಲಿಟರಿ ವೆಚ್ಚವನ್ನು ಮಾನವೀಯತೆಯ ದೊಡ್ಡ ಸವಾಲುಗಳನ್ನು ಪರಿಹರಿಸುವ ಕಡೆಗೆ ಮರುನಿರ್ದೇಶಿಸಬಹುದಾದ ಜಗತ್ತನ್ನು ಕಲ್ಪಿಸಿಕೊಳ್ಳಿ. ಇತರ ದೇಶಗಳ ವಿರುದ್ಧ ರಾಷ್ಟ್ರೀಯ ರಕ್ಷಣೆಯ ಅಗತ್ಯವಿಲ್ಲದೆ ಈ ಬೃಹತ್ ಸಂಪನ್ಮೂಲಗಳು ಸಾರ್ವತ್ರಿಕ ಆರೋಗ್ಯ ರಕ್ಷಣೆ, ಶಿಕ್ಷಣ ಮತ್ತು ಮೂಲಸೌಕರ್ಯ ಯೋಜನೆಗಳಿಗೆ ಊಹಿಸಲಾಗದ ಪ್ರಮಾಣದಲ್ಲಿ ಹಣವನ್ನು ಒದಗಿಸಬಹುದು. ಆರ್ಥಿಕ ಅನುಕೂಲಗಳು ರೂಪಾಂತರಗೊಳ್ಳುತ್ತವೆ. ವ್ಯಾಪಾರ ಅಡೆತಡೆಗಳು ರಾತ್ರೋರಾತ್ರಿ ಕಣ್ಮರೆಯಾಗುತ್ತವೆ, ಇಡೀ ಜಗತ್ತಿನಾದ್ಯಂತ ವ್ಯಾಪಿಸಿರುವ ಅಂತಿಮ ಮುಕ್ತ ಮಾರುಕಟ್ಟೆಯನ್ನು ಸೃಷ್ಟಿಸುತ್ತವೆ. ಅತ್ಯಂತ ಪರಿಣಾಮಕಾರಿ ಸ್ಥಳಗಳಲ್ಲಿ ಉತ್ಪಾದಿಸುವ ಸರಕುಗಳು ಸುಂಕಗಳು, ಕೋಟಾಗಳು ಅಥವಾ ಸಂಕೀರ್ಣ ಅಂತಾರಾಷ್ಟ್ರೀಯ ಒಪ್ಪಂದಗಳಿಲ್ಲದೆ ಎಲ್ಲಿಯಾದರೂ ಗ್ರಾಹಕರನ್ನು ತಲುಪಬಹುದು. ಇದು ಕೈಗಾರಿಕಾ ಕ್ರಾಂತಿಯನ್ನು ಹೋಲಿಸಿದರೆ ಸಾಧಾರಣವಾಗಿ ಕಾಣುವಂತೆ ಮಾಡುವ ಆರ್ಥಿಕ ಉತ್ಕರ್ಷವನ್ನು ಪ್ರಚೋದಿಸಬಹುದು. ಆಪಲ್ ಅಥವಾ ಟೊಯೋಟಾದಂತಹ ಕಂಪನಿಗಳು ಇನ್ನು ಮುಂದೆ ಅಂತಾರಾಷ್ಟ್ರೀಯ ವ್ಯಾಪಾರ ನಿರ್ಬಂಧಗಳನ್ನು ಎದುರಿಸುವುದಿಲ್ಲ.
ಇದು ವಿಶ್ವಾದ್ಯಂತ ಗ್ರಾಹಕರಿಗೆ ವೆಚ್ಚಗಳು ಮತ್ತು ಬೆಲೆಗಳನ್ನು ಕಡಿಮೆ ಮಾಡುತ್ತದೆ. ಪರಿಸರ ಪರಿಣಾಮಗಳನ್ನು ಪರಿಗಣಿಸಿ. ಹವಾಮಾನ ಬದಲಾವಣೆ ನಮ್ಮ ಗ್ರಹದ ಅತ್ಯಂತ ಒತ್ತುವ ಅಸ್ತಿತ್ವವಾದದ ಬೆದರಿಕೆಗೆ ಪ್ರಸ್ತುತ ಅಂತಾರಾಷ್ಟ್ರೀಯ ಚೌಕಟ್ಟುಗಳು ನೀಡಲು ಹೆಣಗಾಡುವ ಸಂಘಟಿತ ಜಾಗತಿಕ ಕ್ರಿಯೆಯ ಅಗತ್ಯವಿದೆ. ವಿಶ್ವ ಸರ್ಕಾರವು ಏಕೀಕೃತ ಪರಿಸರ ಮಾನದಂಡಗಳನ್ನು ತಕ್ಷಣವೇ ಕಾರ್ಯಗತಗೊಳಿಸಬಹುದು. ಸಾರ್ವತ್ರಿಕವಾಗಿ ಇಂಗಾಲದ ತೆರಿಗೆಗಳನ್ನು ಅನ್ವಯಿಸುವುದನ್ನು, ಜಾಗತಿಕವಾಗಿ ಹಣಕಾಸು ಒದಗಿಸಲಾದ ನವೀಕರಿಸಬಹುದಾದ ಇಂಧನ ಯೋಜನೆಗಳನ್ನು ಮತ್ತು ಹಲ್ಲಿಲ್ಲದ ಅಂತಾರಾಷ್ಟ್ರೀಯ ಒಪ್ಪಂದಗಳಿಗಿಂತ ವಾಸ್ತವಿಕ ಅಧಿಕಾರದೊಂದಿಗೆ ಜಾರಿಗೊಳಿಸಲಾದ ಪರಿಸರ ಸಂರಕ್ಷಣೆಯನ್ನು ಕಲ್ಪಿಸಿಕೊಳ್ಳಿ. ತೆರಿಗೆ ಸ್ವರ್ಗಗಳ ನಿರ್ಮೂಲನೆ ಮಾತ್ರ ಕ್ರಾಂತಿಕಾರಿಯಾಗಿದೆ. ಪ್ರಸ್ತುತ ಬಹುರಾಷ್ಟ್ರೀಯ ಸಂಸ್ಥೆಗಳು ಮತ್ತು ಶ್ರೀಮಂತ ವ್ಯಕ್ತಿಗಳು ರಾಷ್ಟ್ರೀಯ ತೆರಿಗೆ ವ್ಯವಸ್ಥೆಗಳ ನಡುವಿನ ವ್ಯತ್ಯಾಸಗಳನ್ನು ಬಳಸಿಕೊಳ್ಳುತ್ತಾರೆ. ಸರ್ಕಾರಗಳಿಗೆ ನೂರಾರು ಶತಕೋಟಿ ಆದಾಯ ನಷ್ಟವಾಗುತ್ತದೆ. ಏಕೀಕೃತ ಜಾಗತಿಕ ತೆರಿಗೆ ವ್ಯವಸ್ಥೆಯು ಈ ಬೆಕ್ಕು ಮತ್ತು ಇಲಿ ಆಟವನ್ನು ರಾತ್ರೋರಾತ್ರಿ ಕೊನೆಗೊಳಿಸುತ್ತದೆ, ಸಂಭಾವ್ಯವಾಗಿ ಬೃಹತ್ ಸಾರ್ವಜನಿಕ ಕಾರ್ಯಯೋಜನೆಗಳು ಮತ್ತು ಸಾಮಾಜಿಕ ಕಾರ್ಯಕ್ರಮಗಳಿಗೆ ಹಣಕಾಸು ಒದಗಿಸುತ್ತದೆ. ವೈಜ್ಞಾನಿಕ ಪ್ರಗತಿಯು ನಾಟಕೀಯವಾಗಿ ವೇಗಗೊಳ್ಳುತ್ತದೆ. ಬಾಹ್ಯಾಕಾಶ ಪರಿಶೋಧನೆ, ವೈದ್ಯಕೀಯ ಸಂಶೋಧನೆ ಅಥವಾ ತಾಂತ್ರಿಕ ಅಭಿವೃದ್ಧಿಯಲ್ಲಿ ಪ್ರತ್ಯೇಕವಾಗಿ ಸ್ಪರ್ಧಿಸುವ ದೇಶಗಳ ಬದಲಿಗೆ ಮಾನವೀಯತೆಯ ಪ್ರಕಾಶಮಾನವಾದ ಮನಸ್ಸುಗಳು ನಿರ್ಬಂಧಗಳಿಲ್ಲದೆ ಸಹಕರಿಸಬಹುದು. ಸ್ಪರ್ಧಾತ್ಮಕ ರಾಷ್ಟ್ರೀಯ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಲು ಪ್ರಸ್ತುತ ಮೀಸಲಾಗಿರುವ ಸಂಪನ್ಮೂಲಗಳನ್ನು ಕ್ರಾಂತಿಕಾರಿ ಪ್ರಗತಿ ಯೋಜನೆಗಳಲ್ಲಿ ಸಂಗ್ರಹಿಸಬಹುದು. ಮ್ಯಾನ್ಹ್ಯಾಟನ್ ಯೋಜನೆಯ ತುರ್ತು ಮತ್ತು ಸಂಪನ್ಮೂಲಗಳನ್ನು ಕ್ಯಾನ್ಸರ್ ಗುಣಪಡಿಸಲು ಅಥವಾ ಸಮ್ಮಿಳನ ಶಕ್ತಿಯನ್ನು ಅಭಿವೃದ್ಧಿಪಡಿಸಲು ಅನ್ವಯಿಸಿದರೆ ಊಹಿಸಿ. ನಮ್ಮ ಜಾತಿಯ ಅತ್ಯಂತ ನಿರಂತರ ಸಮಸ್ಯೆಗಳಲ್ಲಿ ಒಂದಾದ ಜಾಗತಿಕ ಅಸಮಾನತೆಯನ್ನು ಅಂತಿಮವಾಗಿ ವ್ಯವಸ್ಥಿತವಾಗಿ ಪರಿಹರಿಸಬಹುದು. ಬಡ ಪ್ರದೇಶಗಳನ್ನು ಮೇಲಕ್ಕೆತ್ತಲು ಸಮೃದ್ಧ ಪ್ರದೇಶಗಳನ್ನು ಬಳಸಿಕೊಂಡು ವಿಶ್ವ ಸರ್ಕಾರವು ಗ್ರಹಗಳ ಪ್ರಮಾಣದಲ್ಲಿ ಸಂಪತ್ತಿನ ಪುನರ್ವಿತರಣೆಯನ್ನು ಕಾರ್ಯಗತಗೊಳಿಸಬಹುದು. ಸಿಲಿಕಾನ್ ವ್ಯಾಲಿಯ ಶತಕೋಟಿ ಮತ್ತು ಉಪ ಸಹಾರನ್ ಆಫ್ರಿಕಾದ ಬಡತನದ ನಡುವಿನ ತೀವ್ರ ವ್ಯತ್ಯಾಸವು ಹಿಂದಿನ ಅವಶೇಷವಾಗಬಹುದು. ಬಹುಶಃ ಅತ್ಯಂತ ಗಮನಾರ್ಹವಾಗಿ ಇದು ನಮಗೆ ತಿಳಿದಿರುವಂತೆ ಯುದ್ಧದ ಅಂತ್ಯವನ್ನು ಸೂಚಿಸಬಹುದು. ಸಂಪನ್ಮೂಲಗಳು ಮತ್ತು ಪ್ರದೇಶಕ್ಕಾಗಿ ಪ್ರತ್ಯೇಕ ರಾಷ್ಟ್ರಗಳು ಸ್ಪರ್ಧಿಸದಿದ್ದರೆ ಅಂತಾರಾಷ್ಟ್ರೀಯ ಸಂಘರ್ಷದ ಪ್ರಾಥಮಿಕ ಕಾರಣಗಳು ಸರಳವಾಗಿ ಕಣ್ಮರೆಯಾಗುತ್ತವೆ. ಪ್ರಸ್ತುತ ಶಸ್ತ್ರಾಸ್ತ್ರಗಳಿಗಾಗಿ ಖರ್ಚು ಮಾಡುತ್ತಿರುವ ಟ್ರಿಲಿಯನ್ಗಳನ್ನು ಶಾಲೆಗಳು, ಆಸ್ಪತ್ರೆಗಳು ಮತ್ತು ಮೂಲಸೌಕರ್ಯಗಳನ್ನು ನಿರ್ಮಿಸಲು ಮರುನಿರ್ದೇಶಿಸಬಹುದು. ಅದು ಮಾನವ ಜೀವನವನ್ನು ನಿಜವಾಗಿಯೂ ಸುಧಾರಿಸುತ್ತದೆ. ಅಧ್ಯಾಯ ಮೂರು, the dark side. ವಿಶ್ವ ಸರ್ಕಾರವು ಮಾನವೀಯತೆಯ ಕೆಟ್ಟ ದುಃಸ್ವಪ್ನವಾಗಲು ಕಾರಣವೇನು? ಆದರೆ ಸ್ವಲ್ಪ ನಿರೀಕ್ಷಿಸಿ, ಈ ಯುಟೋಪಿಯನ್ ದೃಷ್ಟಿಕೋನದ ಬಗ್ಗೆ ನಾವು ತುಂಬಾ ಉತ್ಸುಕರಾಗುವ ಮೊದಲು ವಿಶ್ವ ಸರ್ಕಾರವನ್ನು ಮಾನವೀಯತೆಯ ದೊಡ್ಡ ತಪ್ಪನ್ನಾಗಿ ಮಾಡಬಹುದಾದ ಭಯಾನಕ ಸಂಭಾವ್ಯ ದುಷ್ಪರಿಣಾಮಗಳನ್ನು ನಾವು ಎದುರಿಸಬೇಕಾಗಿದೆ. ಎಲ್ಲಾ ರಾಜಕೀಯ ಶಕ್ತಿಯನ್ನು ಒಂದೇ ಘಟಕದಲ್ಲಿ ಕೇಂದ್ರೀಕರಿಸುವುದು ಅಂತಿಮ ಸರ್ವಾಧಿಕಾರಿ ದುಃಸ್ವಪ್ನವನ್ನು ಸೃಷ್ಟಿಸುತ್ತದೆ.
ಪ್ರತಿ ಐತಿಹಾಸಿಕ ಸರ್ವಾಧಿಕಾರವನ್ನು ನೆರೆಹೊರೆಯ ಸಮಿತಿಯಂತೆ ಕಾಣುವಂತೆ ಮಾಡುತ್ತದೆ. ತೆರೆದುಕೊಳ್ಳಬಹುದಾದ ಸಾಂಸ್ಕೃತಿಕ ದುರಂತವನ್ನು ಪರಿಗಣಿಸಿ. ಪ್ರಸ್ತುತ ನಮ್ಮ ಗ್ರಹದ ನಂಬಲಾಗದ ವೈವಿಧ್ಯತೆ ಅಮೆಜೋನಿಯನ್ ಬುಡಕಟ್ಟು ಭಾಷೆಗಳಿಂದ ಪ್ರಾಚೀನ ಏಷ್ಯನ್ ತತ್ವಶಾಸ್ತ್ರಗಳವರೆಗೆ ಸಾವಿರಾರು ವರ್ಷಗಳ ಮಾನವ ಸಾಂಸ್ಕೃತಿಕ ವಿಕಾಸವನ್ನು ಪ್ರತಿನಿಧಿಸುತ್ತದೆ. ಒಂದು ವಿಶ್ವ ಸರ್ಕಾರವು ಈ ವೈವಿಧ್ಯಮಯ ಸಂಪ್ರದಾಯಗಳನ್ನು ಕ್ರಮೇಣ ಏಕರೂಪಗೊಳಿಸಬಹುದು, ಸಪ್ಪೆಯಾದ ಏಕರೂಪದ ಜಾಗತಿಕ ಸಂಸ್ಕೃತಿಯಾಗಿ. ಮೆಕ್ಡೊನಾಲ್ಡ್ಸ್ ಮತ್ತು ಹಾಲಿವುಡ್ ವಿಶ್ವಾದ್ಯಂತ ಹರಡಿದಂತೆ ಜಾಗತೀಕರಣದ ಮೂಲಕ ಇದು ಸಂಭವಿಸುವುದನ್ನು ನಾವು ಈಗಾಗಲೇ ನೋಡಿದ್ದೇವೆ. ಆದರೆ ರಾಜಕೀಯ ಏಕೀಕರಣವು ಈ ಪ್ರಕ್ರಿಯೆಯನ್ನು ಘಾತೀಯವಾಗಿ ವೇಗಗೊಳಿಸಬಹುದು. ಆಡಳಿತಾತ್ಮಕ ದುಃಸ್ವಪ್ನವು ದಿಗ್ಭ್ರಮೆಗೊಳಿಸುವಂತಿರುತ್ತದೆ. ಆರು ಖಂಡಗಳಲ್ಲಿ ಹರಡಿರುವ ಎಂಟು ಶತಕೋಟಿ ಜನರಿಗೆ ಸರ್ಕಾರವನ್ನು ನಿರ್ವಹಿಸುವುದು ಪ್ರಸ್ತುತ ಅಧಿಕಾರಶಾಹಿ ಅಸಮರ್ಥತೆಯನ್ನು ವಿಲಕ್ಷಣವಾಗಿ ಕಾಣುವಂತೆ ಮಾಡುತ್ತದೆ. ಕೇವಲ ನಲವತ್ತು ಮಿಲಿಯನ್ ಜನರಿರುವ ಕ್ಯಾಲಿಫೋರ್ನಿಯಾ ಈಗಾಗಲೇ ಆಡಳಿತ ಸವಾಲುಗಳೊಂದಿಗೆ ಹೋರಾಡುತ್ತಿದೆ ಎಂದು ಪರಿಗಣಿಸಿ. ಈಗ ಆ ಸಂಕೀರ್ಣತೆಯನ್ನು ಇನ್ನೂರರಿಂದ ಗುಣಿಸಿ. ಗುರುತಿನ ದಾಖಲೆಗಳನ್ನು ನೀಡುವುದು ಅಥವಾ ಕಾನೂನು ಪರವಾನಗಿಗಳನ್ನು ಪ್ರಕ್ರಿಯೆಗೊಳಿಸುವಂತಹ ಸರಳ ಕಾರ್ಯಗಳು ವರ್ಷಗಳನ್ನು ತೆಗೆದುಕೊಳ್ಳಬಹುದು. ಅಧಿಕಾರ ಕೇಂದ್ರೀಕರಣವು ಅತ್ಯಂತ ಗಂಭೀರ ಬೆದರಿಕೆಯನ್ನು ಒಡ್ಡುತ್ತದೆ. ಇಂದಿನ ಜಗತ್ತಿನಲ್ಲಿ ಒಂದು ಸರ್ಕಾರವು ದಬ್ಬಾಳಿಕೆಗೆ ಒಳಗಾದಾಗ ಜನರು ಇತರ ದೇಶಗಳಿಗೆ ಪಲಾಯನ ಮಾಡಬಹುದು. ಆದರೆ ಇಡೀ ಜಗತ್ತು ಒಂದೇ ಸರ್ವಾಧಿಕಾರಿ ಆಡಳಿತದಡಿಯಲ್ಲಿ ಕಾರ್ಯನಿರ್ವಹಿಸಿದರೆ ನೀವು ಎಲ್ಲಿಂದ ತಪ್ಪಿಸಿಕೊಳ್ಳುತ್ತೀರಿ? ಐತಿಹಾಸಿಕ ಉದಾಹರಣೆಗಳು ಬೆಚ್ಚಿಬೀಳಿಸುತ್ತಿವೆ. ಸೋವಿಯತ್ ಒಕ್ಕೂಟವು ವಿಶಾಲ ಪ್ರದೇಶಗಳನ್ನು ನಿಯಂತ್ರಿಸಿದಾಗ ಲಕ್ಷಾಂತರ ಜನರು ಅದರ ದಬ್ಬಾಳಿಕೆ ನೀತಿಗಳಿಂದ ಯಾವುದೇ ಪರ್ಯಾಯವಿಲ್ಲದೆ ಬಳಲುತ್ತಿದ್ದರು. ತಪ್ಪು ಮಾಡಿದ ವಿಶ್ವ ಸರ್ಕಾರವು ಎಲ್ಲಾ ಮಾನವೀಯತೆಯನ್ನು ಜಾಗತಿಕ ಜೈಲಿನಲ್ಲಿ ಸಿಲುಕಿಸಬಹುದು. ಆರ್ಥಿಕ ವಿಪತ್ತುಗಳು ನಿಜವಾಗಿಯೂ ಅಪೋಕ್ಯಾಲಿಪ್ಟಿಕ್ ಆಗಬಹುದು. ಪ್ರತ್ಯೇಕ ದೇಶಗಳು ಆರ್ಥಿಕ ಬಿಕ್ಕಟ್ಟುಗಳನ್ನು ಎದುರಿಸಿದಾಗ ಅವರು ತಮ್ಮ ಕರೆನ್ಸಿಗಳನ್ನು ಅಪಮೌಲ್ಯಗೊಳಿಸಬಹುದು, ವ್ಯಾಪಾರ ನೀತಿಗಳನ್ನು ಸರಿಹೊಂದಿಸಬಹುದು ಅಥವಾ ಅಂತರರಾಷ್ಟ್ರೀಯ ಪಾಲುದಾರರಿಂದ ಸಹಾಯ ಪಡೆಯಬಹುದು. ಆದರೆ ವಿಶ್ವ ಸರ್ಕಾರದ ಆರ್ಥಿಕ ತಪ್ಪುಗಳು ಹೋಗಲು ಎಲ್ಲಿಯೂ ಇರುವುದಿಲ್ಲ. ಜಾಗತಿಕ ಮಹಾ ಆರ್ಥಿಕ ಕುಸಿತ ಎಂದರೆ ಯಾವುದೇ ಬಾಹ್ಯ ಸಹಾಯ ಲಭ್ಯವಿಲ್ಲದ ಸಾರ್ವತ್ರಿಕ ದುಃಖ. ಕೇಂದ್ರೀಕೃತ ಆಳ್ವಿಕೆಯಲ್ಲಿ ಪ್ರಾದೇಶಿಕ ಅಸಮಾನತೆಗಳು ವಾಸ್ತವವಾಗಿ ಹದಗೆಡಬಹುದು. ಪ್ರಸ್ತುತ ಸ್ವಿಟ್ಜರ್ಲೆಂಡ್ ಅಥವಾ ಸಿಂಗಾಪುರದಂತಹ ಯಶಸ್ವಿ ದೇಶಗಳು ಉತ್ತಮ ಆಡಳಿತದ ಮೂಲಕ ಉನ್ನತ ಜೀವನ ಮಟ್ಟವನ್ನು ಕಾಯ್ದುಕೊಳ್ಳಬಹುದು. ಆದರೆ ವಿಶ್ವ ಸರ್ಕಾರದ ಅಡಿಯಲ್ಲಿ ಅವರ ಸಮೃದ್ಧಿಯನ್ನು ಜಾಗತಿಕವಾಗಿ ಮರುಹಂಚಿಕೆ ಮಾಡಬಹುದು, ಪರಿಣಾಮಕಾರಿ ಸ್ಥಳೀಯ ಆಡಳಿತಕ್ಕಾಗಿ ಪ್ರೋತ್ಸಾಹವನ್ನು ಕಡಿಮೆ ಮಾಡಬಹುದು ಮತ್ತು ಬೇರೆಡೆ ಪರಿಸ್ಥಿತಿಗಳನ್ನು ಅರ್ಥಪೂರ್ಣವಾಗಿ ಸುಧಾರಿಸಲು ವಿಫಲವಾಗಬಹುದು. ರಾಜಕೀಯ ಸ್ಪರ್ಧೆಯ ನಷ್ಟವು ವಿನಾಶಕಾರಿಯಾಗಬಹುದು.
ಇಂದಿನ ಅಂತಾರಾಷ್ಟ್ರೀಯ ವ್ಯವಸ್ಥೆಯು ಅದರ ನ್ಯೂನತೆಗಳ ಹೊರತಾಗಿಯೂ ಆಡಳಿತದಲ್ಲಿ ನೈಸರ್ಗಿಕ ಪ್ರಯೋಗಗಳನ್ನು ಸೃಷ್ಟಿಸುತ್ತದೆ. ದೇಶಗಳು ಪರಸ್ಪರರ ಯಶಸ್ಸು ಮತ್ತು ವೈಫಲ್ಯಗಳಿಂದ ಕಲಿಯುತ್ತವೆ. ಸ್ವೀಡನ್ನ ಸಾಮಾಜಿಕ ಪ್ರಜಾಪ್ರಭುತ್ವ, ಸಿಂಗಾಪುರದ ಆರ್ಥಿಕ ಮಾದರಿ ಮತ್ತು ಸ್ವಿಟ್ಜರ್ಲ್ಯಾಂಡ್ನ ನೇರ ಪ್ರಜಾಪ್ರಭುತ್ವ ಎಲ್ಲವೂ ಇತರರು ಅಧ್ಯಯನ ಮಾಡಬಹುದಾದ ಮತ್ತು ಹೊಂದಿಕೊಳ್ಳಬಹುದಾದ ವಿಭಿನ್ನ ವಿಧಾನಗಳನ್ನು ನೀಡುತ್ತವೆ. ಒಂದೇ ವಿಶ್ವ ಸರ್ಕಾರವು ಮಾನವ ಆಡಳಿತದ ಈ ನಿರ್ಣಾಯಕ ಪ್ರಯೋಗಾಲಯವನ್ನು ತೆಗೆದುಹಾಕುತ್ತದೆ. ಬಹುಶಃ ಅತ್ಯಂತ ಭಯಾನಕವಾಗಿ ವೈಕಲ್ಯ ಕಾರ್ಯವಿಧಾನಗಳು ದುರಂತವಾಗಬಹುದು. ರಾಷ್ಟ್ರೀಯ ಸರ್ಕಾರಗಳು ವಿಫಲವಾದಾಗ ನೆರೆಯ ರಾಷ್ಟ್ರಗಳು ಸಹಾಯವನ್ನು ನೀಡಬಹುದು, ನಿರಾಶ್ರಿತರನ್ನು ಹೀರಿಕೊಳ್ಳಬಹುದು ಅಥವಾ ರಾಜತಾಂತ್ರಿಕವಾಗಿ ಮಧ್ಯಪ್ರವೇಶಿಸಬಹುದು. ಆದರೆ ವಿಶ್ವ ಸರ್ಕಾರ ಕುಸಿದುಬಿದ್ದರೆ ಯಾವುದೇ ಬಾಹ್ಯ ಸಹಾಯ ಲಭ್ಯವಿರುವುದಿಲ್ಲ. ಇಡೀ ಮಾನವ ಜಾತಿಗಳು ಅವ್ಯವಸ್ಥೆಯಲ್ಲಿ ಸಿಲುಕಿಕೊಳ್ಳುತ್ತವೆ. ಅಧ್ಯಾಯ ನಾಲ್ಕು, ಅಸಾಧ್ಯವಾದ ಕನಸು. ಇದು ಬಹುಶಃ ಎಂದಿಗೂ ಸಂಭವಿಸುವುದಿಲ್ಲ. ಏಕೆ? ನಮ್ಮನ್ನು ಭೂಮಿಗೆ ಮರಳಿ ತರುವ ವಾಸ್ತವ ಪರಿಶೀಲನೆಗಾಗಿ ಅಕ್ಷರಶಃ ನಾವು ಅನ್ವೇಷಿಸಿದ ಆಕರ್ಷಕ ಸಾಧ್ಯತೆಗಳ ಹೊರತಾಗಿಯೂ ವಿಶ್ವ ಸರ್ಕಾರದ ರಚನೆಯು ಅಡೆತಡೆಗಳನ್ನು ಎದುರಿಸುತ್ತದೆ. ಅವು ದುಸ್ತರವಾಗಿರಬಹುದು. ಈ ರೂಪಾಂತರವು ಏಕೆ ಅಸಂಭವವಾಗಿದೆ ಎಂಬುದನ್ನು ಅರ್ಥಮಾಡಿಕೊಳ್ಳುವುದು ಮಾನವ ಸ್ವಭಾವ ಮತ್ತು ರಾಜಕೀಯ ಶಕ್ತಿಯ ಬಗ್ಗೆ ಮೂಲಭೂತ ಸತ್ಯಗಳನ್ನು ಬಹಿರಂಗಪಡಿಸುತ್ತದೆ. ಸಾರ್ವಭೌಮತ್ವದ ವಿರೋಧಾಭಾಸವು ಮೊದಲ ದುಸ್ತರ ಅಡಚಣೆಯನ್ನು ಪ್ರಸ್ತುತಪಡಿಸುತ್ತದೆ. ಯಾವುದೇ ಯಶಸ್ವಿ ರಾಷ್ಟ್ರವು ತನ್ನ ಸ್ವಾತಂತ್ರ್ಯವನ್ನು ಸ್ವಯಂಪ್ರೇರಣೆಯಿಂದ ಏಕೆ ಬಿಟ್ಟುಕೊಡುತ್ತದೆ? ಪ್ರಾಚೀನ ಪ್ರಜಾಪ್ರಭುತ್ವ ಮತ್ತು ಆರ್ಥಿಕ ಸಮೃದ್ಧಿಯನ್ನು ಹೊಂದಿರುವ ಸ್ವಿಟ್ಜರ್ಲೆಂಡ್ ಅಥವಾ ಅದರ ದಕ್ಷ ಆಡಳಿತ ಮತ್ತು ಕಾರ್ಯತಂತ್ರದ ಸ್ಥಳವನ್ನು ಹೊಂದಿರುವ ಸಿಂಗಾಪುರದಂತಹ ದೇಶಗಳು ಪರೀಕ್ಷಿಸದ ಜಾಗತಿಕ ಪ್ರಯೋಗಕ್ಕೆ ಸೇರಲು ಸಾಬೀತಾಗಿರುವ ಯಶಸ್ಸಿನ ಸೂತ್ರಗಳನ್ನು ಮೂಲಭೂತವಾಗಿ ತ್ಯಜಿಸುತ್ತವೆ. ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಹಡಗಿನ ನಾಯಕನನ್ನು ಮುಳುಗಬಹುದಾದ ಬೃಹತ್ ಪರೀಕ್ಷಿಸದ ಹಡಗಿಗಾಗಿ ಅದನ್ನು ತ್ಯಜಿಸಲು ಕೇಳುವಂತಿದೆ. ಐತಿಹಾಸಿಕ ಪೂರ್ವನಿದರ್ಶನಗಳು ಉತ್ತೇಜನಕಾರಿಯಲ್ಲ. ಮೊದಲನೇ ಮಹಾಯುದ್ಧದ ನಂತರ ಭವಿಷ್ಯದ ಘರ್ಷಣೆಗಳನ್ನು ತಡೆಗಟ್ಟುವ ಉದಾತ್ತ ಉದ್ದೇಶಗಳೊಂದಿಗೆ ರಚಿಸಲಾದ ಲೀಗ್ ಆಫ್ ನೇಷನ್ಸ್ ಸದಸ್ಯ ರಾಷ್ಟ್ರಗಳು ಸಾಮೂಹಿಕ ಕ್ರಿಯೆಗಿಂತ ಸ್ವಹಿತಾಸಕ್ತಿಗೆ ಆದ್ಯತೆ ನೀಡಿದಾಗ ಅದ್ಭುತವಾಗಿ ಕುಸಿಯಿತು. ಎಂಬತ್ತು ವರ್ಷಗಳ ಅನುಭವ ಹೊಂದಿರುವ ಇಂದಿನ ವಿಶ್ವಸಂಸ್ಥೆಯು ಸಹ ಪ್ರಮುಖ ಶಕ್ತಿಗಳು ಭಿನ್ನಾಭಿಪ್ರಾಯ ಹೊಂದಿದಾಗ ಹೆಚ್ಚಾಗಿ ಹಲ್ಲುರಹಿತವಾಗಿರುತ್ತದೆ. ಅಂತಾರಾಷ್ಟ್ರೀಯ ಸಹಕಾರವನ್ನು ಈಗ ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ನಮಗೆ ಸಾಧ್ಯವಾಗದಿದ್ದರೆ ಸಂಪೂರ್ಣ ರಾಜಕೀಯ ಏಕೀಕರಣವನ್ನು ನಾವು ಹೇಗೆ ನಿರ್ವಹಿಸಬಹುದು? ಸಾಂಸ್ಕೃತಿಕ ಪ್ರತಿರೋಧವು ಸ್ಫೋಟಕವಾಗಿರುತ್ತದೆ. ಶತಮಾನಗಳಿಂದ ಹಂಚಿಕೊಂಡ ಭಾಷೆಗಳು, ಸಂಪ್ರದಾಯಗಳು, ಐತಿಹಾಸಿಕ ಅನುಭವಗಳು ಮತ್ತು ಮೌಲ್ಯಗಳ ಮೂಲಕ ರಾಷ್ಟ್ರೀಯ ಗುರುತುಗಳನ್ನು ರೂಪಿಸಲಾಗಿದೆ. ಫ್ರೆಂಚ್ ನಾಗರಿಕರು ತಮ್ಮ ವಿಶಿಷ್ಟ ಸಾಂಸ್ಕೃತಿಕ ಪರಂಪರೆಯನ್ನು ತ್ಯಜಿಸಲು ಅಥವಾ ಭಾರತೀಯರು ತಮ್ಮ ಪ್ರಾಚೀನ ನಾಗರಿಕತೆಯನ್ನು ಜಾಗತಿಕ ಏಕರೂಪದ ಸಂಸ್ಕೃತಿಯಲ್ಲಿ ವಿಲೀನಗೊಳಿಸಲು ಕೇಳಿಕೊಳ್ಳುವುದು ಪ್ರಸ್ತುತ ರಾಜಕೀಯ ಧ್ರುವೀಕರಣವನ್ನು ಸೌಮ್ಯವಾಗಿ ಕಾಣುವಂತೆ ಮಾಡುವ ಪ್ರತಿರೋಧವನ್ನು ಪ್ರಚೋದಿಸುತ್ತದೆ. ವ್ಯಾಪಾರ ಒಪ್ಪಂದಗಳ ಮೂಲಕ ಆರ್ಥಿಕ ಏಕೀಕರಣವೂ ಸಹ ಬೃಹತ್ ರಾಜಕೀಯ ಹಿನ್ನಡೆಗೆ ಹೇಗೆ ಕಾರಣವಾಗಬಹುದು ಎಂಬುದನ್ನು ನಾವು ನೋಡಿದ್ದೇವೆ. ಸಂಪೂರ್ಣ ರಾಜಕೀಯ ವಿಲೀನವು ಘಾತೀಯವಾಗಿ ಹೆಚ್ಚು ವಿವಾದಾತ್ಮಕವಾಗಿರುತ್ತದೆ. ರಾಜಕೀಯ ವ್ಯವಸ್ಥೆಗಳ ವೈವಿಧ್ಯತೆಯು ಮತ್ತೊಂದು ಬೃಹತ್ ತಡೆಗೋಡೆಯನ್ನು ಒದಗಿಸುತ್ತದೆ. ಪಾಶ್ಚಿಮಾತ್ಯ ಉದಾರವಾದಿ ಪ್ರಜಾಪ್ರಭುತ್ವಗಳನ್ನು ಸರ್ವಾಧಿಕಾರಿ ವ್ಯವಸ್ಥೆಗಳೊಂದಿಗೆ, ಸಾಂವಿಧಾನಿಕ ರಾಜಪ್ರಭುತ್ವಗಳನ್ನು ಸಮಾಜವಾದಿ ಗಣರಾಜ್ಯಗಳೊಂದಿಗೆ, ಜಾತ್ಯತೀತ ಸರ್ಕಾರಗಳನ್ನು ದೇವಪ್ರಭುತ್ವಗಳೊಂದಿಗೆ ಹೇಗೆ ವಿಲೀನಗೊಳಿಸುತ್ತೀರಿ? ಇವು ಆಡಳಿತಕ್ಕೆ ಕೇವಲ ವಿಭಿನ್ನ ವಿಧಾನಗಳಲ್ಲ, ಅವು ಮಾನವ ಸ್ವಭಾವ, ವೈಯಕ್ತಿಕ ಹಕ್ಕುಗಳು ಮತ್ತು ಸಾಮಾಜಿಕ ಸಂಘಟನೆಯ ಬಗ್ಗೆ ಮೂಲಭೂತವಾಗಿ ಹೊಂದಿಕೆಯಾಗದ ವಿಶ್ವದೃಷ್ಟಿಕೋನಗಳನ್ನು ಪ್ರತಿನಿಧಿಸುತ್ತವೆ. ಅಧಿಕಾರ ವಿತರಣೆಯು ಅಂತ್ಯವಿಲ್ಲದ ಸಂಘರ್ಷವನ್ನು ಸೃಷ್ಟಿಸುತ್ತದೆ. ಯಾವ ನಗರವು ವಿಶ್ವ ರಾಜಧಾನಿಯಾಗುತ್ತದೆ? ಚೀನಾ ಮತ್ತು ಭಾರತದಂತಹ ಜನನಿಬಿಡ ದೇಶಗಳ ವಿರುದ್ಧ ಮೊನಾಕೊ ಅಥವಾ ವ್ಯಾಟಿಕನ್ ನಗರದಂತಹ ಸಣ್ಣ ರಾಷ್ಟ್ರಗಳ ನಡುವಿನ ಪ್ರಾತಿನಿಧ್ಯವನ್ನು ನೀವು ಹೇಗೆ ಸಮತೋಲನಗೊಳಿಸುತ್ತೀರಿ? ಒಕ್ಕೂಟೀಕರಣದ ಐತಿಹಾಸಿಕ ಪ್ರಯತ್ನಗಳು ಈ ತಾಂತ್ರಿಕ ಪ್ರಶ್ನೆಗಳು ವಾಸ್ತವವಾಗಿ ನ್ಯಾಯಸಮ್ಮತತೆ, ಪ್ರಾತಿನಿಧ್ಯ ಮತ್ತು ರಾಜಕೀಯ ನಿಯಂತ್ರಣದ ಬಗ್ಗೆ ಆಳವಾದ ವಿವಾದಗಳನ್ನು ಪ್ರತಿಬಿಂಬಿಸುತ್ತವೆ ಎಂದು ತೋರಿಸುತ್ತವೆ. ಇದು ಏಕೀಕರಣ ಪ್ರಯತ್ನಗಳನ್ನು ಹರಿದು ಹಾಕಬಹುದು. ಅನುಷ್ಠಾನದ ಲಾಜಿಸ್ಟಿಕ್ಸ್ ಮಾತ್ರ ಮನಸ್ಸಿಗೆ ಮುದ ನೀಡುತ್ತದೆ. ಒಂದು ನೂರ ತೊಂಬತ್ತೈದು ವಿಭಿನ್ನ ಕಾನೂನು ವ್ಯವಸ್ಥೆಗಳನ್ನು ವಿಲೀನಗೊಳಿಸುವುದು, ಲೆಕ್ಕವಿಲ್ಲದಷ್ಟು ನಿಯಮಗಳನ್ನು ಸಮನ್ವಯಗೊಳಿಸುವುದು, ಮಿಲಿಟರಿ ಪಡೆಗಳನ್ನು ವಿಭಿನ್ನ ಉಪಕರಣಗಳು ಮತ್ತು ತರಬೇತಿಯೊಂದಿಗೆ ಸಂಯೋಜಿಸುವುದು ಮತ್ತು ವಿಭಿನ್ನ ಅಭಿವೃದ್ಧಿ ಹಂತಗಳಲ್ಲಿ ಆರ್ಥಿಕ ನೀತಿಗಳನ್ನು ಸಂಘಟಿಸುವುದು ಸರಳವಾಗಿ ಅಸ್ತಿತ್ವದಲ್ಲಿಲ್ಲದ ಆಡಳಿತಾತ್ಮಕ ಸಾಮರ್ಥ್ಯಗಳ ಅಗತ್ಯವಿರುತ್ತದೆ. ಬಹುಶಃ ಮೂಲಭೂತವಾಗಿ ಮಾನವ ಮನೋವಿಜ್ಞಾನವು ಅಂತಹ ಬೃಹತ್ ರಾಜಕೀಯ ಏಕೀಕರಣದ ವಿರುದ್ಧ ಕಾರ್ಯನಿರ್ವಹಿಸುತ್ತದೆ. ವಿಕಸನೀಯ ಮನೋವಿಜ್ಞಾನವು ನಾವು ಸಣ್ಣ ಗುಂಪು ನಿಷ್ಠೆಗಳಿಗೆ, ಬುಡಕಟ್ಟುಗಳು, ಸಮುದಾಯಗಳು, ರಾಷ್ಟ್ರಗಳಿಗೆ ತಂತಿ ಹಾಕಿದ್ದೇವೆ ಎಂದು ಸೂಚಿಸುತ್ತದೆ. ಎಂಟು ಶತಕೋಟಿ ಅಪರಿಚಿತರನ್ನು ಪ್ರತಿನಿಧಿಸುವ ಸರ್ಕಾರಕ್ಕೆ ನಿಜವಾದ ನಿಷ್ಠೆಯನ್ನು ಅನುಭವಿಸುವ ಕಲ್ಪನೆಯು ನಮ್ಮ ಜಾತಿಗಳು ಸಹಸ್ರಮಾನಗಳ ಕಾಲ ಬದುಕಲು ಸಹಾಯ ಮಾಡಿದ ಆಳವಾದ ಮಾನಸಿಕ ಮಾದರಿಗಳೊಂದಿಗೆ ಘರ್ಷಿಸುತ್ತದೆ. ತೀರ್ಮಾನ: ನಾವು ನಿಜವಾಗಿಯೂ ಯಾರೆಂದು ಬಹಿರಂಗಪಡಿಸುವ ಅಂತಿಮ ಏನು ಒಂದು ವೇಳೆ? ಹಾಗಾದರೆ ಎಲ್ಲಾ ದೇಶಗಳು ಒಂದೇ ಸರ್ಕಾರದೊಂದಿಗೆ ಒಂದೇ ದೇಶವಾದರೆ ನಿಜವಾಗಿಯೂ ಏನಾಗಬಹುದು? ಉತ್ತರವು ಮಾನವೀಯತೆಯ ಬಗ್ಗೆ ಆಳವಾದದ್ದನ್ನು ಬಹಿರಂಗಪಡಿಸುತ್ತದೆ. ನಾವು ನಮ್ಮ ಶ್ರೇಷ್ಠ ಆಕಾಂಕ್ಷೆಗಳು ಮತ್ತು ನಮ್ಮ ಆಳವಾದ ಮಿತಿಗಳ ನಡುವೆ ಸಿಲುಕಿರುವ ಜಾತಿಯಾಗಿದ್ದೇವೆ. ಒಂದೆಡೆ ಹವಾಮಾನ ಬದಲಾವಣೆ, ಬಡತನ, ರೋಗ, ಸಂಘರ್ಷ, ವಾಸ್ತವಿಕವಾಗಿ ಪ್ರತಿಯೊಂದು ಜಾಗತಿಕ ಸಮಸ್ಯೆಗೆ ಪರಿಹಾರಗಳನ್ನು ಕಲ್ಪಿಸುವ ಬೌದ್ಧಿಕ ಸಾಮರ್ಥ್ಯವನ್ನು ನಾವು ಹೊಂದಿದ್ದೇವೆ. ಒಂದು ವಿಶ್ವ ಸರ್ಕಾರವು ಸೈದ್ಧಾಂತಿಕವಾಗಿ ಸಂಪನ್ಮೂಲಗಳು ಮತ್ತು ಸಮನ್ವಯವನ್ನು ಈ ಸವಾಲುಗಳನ್ನು ನಿರ್ವಹಿಸುವಂತೆ ಮಾಡುವ ಪ್ರಮಾಣದಲ್ಲಿ ಮಾರ್ಷಲ್ ಮಾಡಬಹುದು. ನಾವು ನಿಜವಾಗಿಯೂ ಏಕೀಕೃತ ಜಾತಿಯಾಗಬಹುದು, ಸಂಕುಚಿತ ಹಿತಾಸಕ್ತಿಗಳಿಗಾಗಿ ಪರಸ್ಪರ ವಿರುದ್ಧವಾಗಿ ಬದಲಾಗಿ ಸಾಮಾನ್ಯ ಗುರಿಗಳ ಕಡೆಗೆ ಒಟ್ಟಾಗಿ ಕೆಲಸ ಮಾಡುತ್ತೇವೆ. ಆದರೂ ನಮ್ಮ ಪರಿಶೋಧನೆಯು ಈ ರೂಪಾಂತರವು ಏಕೆ ಅಸಂಭವವಾಗಿದೆ ಎಂಬುದನ್ನು ಬಹಿರಂಗಪಡಿಸಿದೆ. ನಾವು ಏಕಕಾಲದಲ್ಲಿ ಬುಡಕಟ್ಟು ಮತ್ತು ಜಾಗತಿಕವಾಗಿದ್ದೇವೆ, ಉಸಿರುಕಟ್ಟುವ ಸಹಕಾರ ಮತ್ತು ಮೊಂಡುತನದ ನಿರ್ದಿಷ್ಟತೆ ಎರಡಕ್ಕೂ ಸಮರ್ಥರಾಗಿದ್ದೇವೆ. ನಮ್ಮ ವೈವಿಧ್ಯತೆ ಮಾನವೀಯತೆಯನ್ನು ತುಂಬಾ ಶ್ರೀಮಂತ ಮತ್ತು ಸೃಜನಶೀಲವಾಗಿಸುವ ವಿಷಯ ರಾಜಕೀಯ ಏಕತೆಯನ್ನು ಅಸಾಧಾರಣವಾಗಿ ಕಷ್ಟಕರವಾಗಿಸುತ್ತದೆ. ಬಹುಶಃ ಈ ಚಿಂತನಾ ಪ್ರಯೋಗದ ನಿಜವಾದ ಮೌಲ್ಯವು ವಿಶ್ವ ಸರ್ಕಾರ ಸಾಧ್ಯವೇ ಎಂಬುದನ್ನು ನಿರ್ಧರಿಸುವುದಿಲ್ಲ, ಬದಲಿಗೆ ನಮ್ಮ ಪ್ರಸ್ತುತ ಪ್ರಪಂಚದ ಬಗ್ಗೆ ಅದು ನಮಗೆ ಏನು ಕಲಿಸುತ್ತದೆ ಎಂಬುದನ್ನು ಅರ್ಥಮಾಡಿಕೊಳ್ಳುವುದು. ವಿಶ್ವ ಸರ್ಕಾರದ ಪ್ರತಿಯೊಂದು ಟೀಕೆಯು ನಮ್ಮ ಅಸ್ತಿತ್ವದಲ್ಲಿರುವ ಅಂತಾರಾಷ್ಟ್ರೀಯ ವ್ಯವಸ್ಥೆಯೊಂದಿಗೆ ಸಮಸ್ಯೆಗಳನ್ನು ಬೆಳಗಿಸುತ್ತದೆ. ಪ್ರತಿಯೊಂದು ಸಂಭಾವ್ಯ ಪ್ರಯೋಜನವು ನಮ್ಮ ನಿರಂತರ ರಾಜಕೀಯ ವಿಘಟನೆಯಿಂದ ನಾವು ಕಳೆದುಕೊಳ್ಳುತ್ತಿರುವ ಅವಕಾಶಗಳನ್ನು ಎತ್ತಿ ತೋರಿಸುತ್ತದೆ. ಎಲ್ಲಾ ದೇಶಗಳು ನಿಜವಾಗಿಯೂ ಒಂದು ದೇಶವಾಗುತ್ತವೆಯೇ ಎಂಬುದು ಪ್ರಶ್ನೆಯಲ್ಲ, ಅವು ಬಹುತೇಕ ಖಂಡಿತವಾಗಿಯೂ ಆಗುವುದಿಲ್ಲ. ನಿಜವಾದ ಪ್ರಶ್ನೆಯೆಂದರೆ ನಮ್ಮನ್ನು ಮನುಷ್ಯರನ್ನಾಗಿ ಮಾಡುವ ವೈವಿಧ್ಯತೆ ಮತ್ತು ಸ್ಥಳೀಯ ಸ್ವಾಯತ್ತತೆಯನ್ನು ಸಂರಕ್ಷಿಸುತ್ತಾ ಜಾಗತಿಕವಾಗಿ ಸಹಕರಿಸಲು ನಾವು ಕಲಿಯಬಹುದೇ ಎಂಬುದು. ವಿಭಿನ್ನ ಸಂಸ್ಕೃತಿಗಳು, ರಾಷ್ಟ್ರಗಳು ಮತ್ತು ಸಮುದಾಯಗಳನ್ನು ವಿಶೇಷವಾಗಿಸುವ ಎಲ್ಲವನ್ನೂ ತ್ಯಾಗ ಮಾಡದೆ ನಾವು ಗ್ರಹಗಳ ಸವಾಲುಗಳನ್ನು ಪರಿಹರಿಸಬಹುದೇ? ನಮ್ಮ ಜಾತಿಗಳ ಭವಿಷ್ಯವು ಒಂದು ವಿಶ್ವ ಸರ್ಕಾರವನ್ನು ರಚಿಸುವುದರ ಮೇಲೆ ಅವಲಂಬಿತವಾಗಿರುವುದಿಲ್ಲ, ಆದರೆ ಅನೇಕ ಜನರನ್ನು ಉಳಿಸಿಕೊಂಡು ಒಂದೇ ಪ್ರಪಂಚವಾಗಿ ಕಾರ್ಯನಿರ್ವಹಿಸುವ ಮಾರ್ಗಗಳನ್ನು ಕಂಡುಕೊಳ್ಳುವುದರ ಮೇಲೆ ಅವಲಂಬಿತವಾಗಿರುತ್ತದೆ. ಅದು ಎಲ್ಲಕ್ಕಿಂತ ಪ್ರಮುಖ ಪಾಠವಾಗಿರಬಹುದು. ಕೊನೆಯಲ್ಲಿ, ಗಡಿಗಳಿಲ್ಲದ ಜಗತ್ತನ್ನು ಕಲ್ಪಿಸಿಕೊಳ್ಳುವುದು ನಮ್ಮ ಪ್ರಸ್ತುತ ವಾಸ್ತವವನ್ನು ವ್ಯಾಖ್ಯಾನಿಸುವ ಗಡಿಗಳನ್ನು ರಾಜಕೀಯ, ಸಾಂಸ್ಕೃತಿಕ ಮತ್ತು ಮಾನಸಿಕ ಪರೀಕ್ಷಿಸಲು ನಮ್ಮನ್ನು ಒತ್ತಾಯಿಸುತ್ತದೆ. ನಾವು ಅವುಗಳನ್ನು ಇಟ್ಟುಕೊಳ್ಳುತ್ತೇವೆಯೇ ಅಥವಾ ಅವುಗಳನ್ನು ಮೀರುತ್ತೇವೆಯೇ, ಅವು ಏನನ್ನು ಪ್ರತಿನಿಧಿಸುತ್ತವೆ ಎಂಬುದನ್ನು ಅರ್ಥಮಾಡಿಕೊಳ್ಳುವುದು ನಮ್ಮ ಅಂತರ್ಸಂಪರ್ಕಿತ ಆದರೆ ವಿಭಜಿತ ಗ್ರಹಕ್ಕೆ ಮುಂದಿರುವ ಸವಾಲುಗಳನ್ನು ನ್ಯಾವಿಗೇಟ್ ಮಾಡಲು ನಿರ್ಣಾಯಕವಾಗಿದೆ. ವಿಶ್ವ ಸರ್ಕಾರದ ಕನಸು ಶಾಶ್ವತವಾಗಿ ಉಳಿಯಬಹುದು, ಕನಸಾಗಿ ಉಳಿಯಬಹುದು. ಆದರೆ ಕನಸುಗಳು, ಅಸಾಧ್ಯವಾದವುಗಳು ಸಹ ನಾವು ಎಂದಿಗೂ ಕಂಡುಕೊಳ್ಳದ ನಮ್ಮ ಬಗ್ಗೆ ಸತ್ಯಗಳನ್ನು ತೋರಿಸುವ ಮಾರ್ಗವನ್ನು ಹೊಂದಿವೆ.